ಯುವಜನ ಗ್ರಾಮಸಭೆ ಅಧಿಕಾರ ವಿಕೇಂದ್ರೀಕರಣದತ್ತ ಇನ್ನೊಂದು ಹೆಜ್ಜೆ. VishwapathaTv, ಇದು ಜನರ ಮಾಧ್ಯಮ. ನಾನು ಮೋಹನ್ ಮಟ್ಟನವಿಲೆ. ವೀಕ್ಷಕರೇ, ಇಡೀ ದೇಶದ ಅಧಿಕಾರ ವಿಕೇಂದ್ರೀಕರಣಗೊಳಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಳಮಟ್ಟದವರೆಗೂ ಜನರು ಭಾಗವಹಿಸುವ ಅವಕಾಶ ಉಂಟು ಮಾಡಿದ್ದು ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಇನ್ನೊಂದು ಮಹತ್ತರ ಬೆಳವಣಿಗೆ ನಡೆದಿರುವುದು ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಅಂಥದ್ದೊಂದು ವಿಶೇಷ ಸುದ್ದಿಯನ್ನು ಇವತ್ತು ನಾವು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದು ನಿಮ್ಮ ವಿಶ್ವಪಥ ಟಿವಿಯಲ್ಲಿ. ಭಾರತ ಸಂವಿಧಾನದ ನಿರ್ದೇಶಕ ತತ್ವಗಳಲ್ಲಿ ಹಳ್ಳಿಯ ಹಂತದವರೆಗೂ ಜನರು ಸರ್ಕಾರದ ಆಡಳಿತದಲ್ಲಿ ಭಾಗವಹಿಸುವ ಅವಕಾಶ ಮಾಡಿಕೊಡಬೇಕೆಂದು ಬಹಳ ಸ್ಪಷ್ಟವಾಗಿ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಆದದ್ದು ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿ. ಸಂವಿಧಾನದ 73ನೇ ತಿದ್ದುಪಡಿ ಎಂಬುದು ಸ್ಥಳೀಯ ಹಾಗೂ ಗ್ರಾಮೀಣ ಸಂಸ್ಥೆಗಳ ಮೂಲಕ ಸ್ಥಳೀಯ ಸಮಸ್ಯೆಗಳನ್ನು ಗುರುತಿಸಿ ಸ್ಥಳೀಯರು ಆಡಳಿತದಲ್ಲಿ ಹೆಚ್ಚು ಪಾಲ್ಗೊಳ್ಳುವಂತೆ ಮಾಡಲು ಮತ್ತು ಆ ಮೂಲಕ ಪರಿಹಾರ ಕಂಡುಕೊಳ್ಳಲು ಮಹತ್ವದ ತಿದ್ದುಪಡಿಯಾಗಿದೆ. ಅದರ ಆಶಯದಂತೆ ನಮ್ಮ ದೇಶದ ಹಳ್ಳಿ ಹಳ್ಳಿಗಳಲ್ಲೂ ಗ್ರಾಮ ಪಂಚಾಯತ್ ಸ್ಥಾಪನೆಯಾದ್ದು ಈಗ ಇತಿಹಾಸ. ಗ್ರಾಮ ಪಂಚಾಯತ್ಗಳಲ್ಲಿ ಗ್ರಾಮ ಸಭೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಪಂಚಾಯತ್ ಮಟ್ಟದಲ್ಲಿ ಇನ್ನಷ್ಟು ಜನರ ಭಾಗವಹಿಸುವಿಕೆಯನ್ನು ಸಾಧ್ಯವಾಗಿಸಲು ಮತ್ತು ಎಲ್ಲ ವರ್ಗಗಳನ್ನು ಒಳಗೊಳ್ಳಲು ವಾರ್ಡ್ ಸಭೆ, ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಮತ್ತು ಮಹಿಳೆಯರ ವಿಶೇಷ ಗ್ರಾಮ ಸಭೆಗಳು, ವಿಕಲಚೇತನರ ವಿಶೇಷ ಗ್ರಾಮ ಸಭೆಗಳು ನಡೆಯುತ್ತವೆ. ಈ ನಿಟ್ಟಿನಲ್ಲಿ ಇನ್ನೊಂದು ಪ್ರಯತ್ನವಾಗಿ ಯುವಜನರ ವಿಶೇಷ ಗ್ರಾಮ ಸಭೆಯನ್ನು ನಡೆಸುವ ಪ್ರಯತ್ನ 2022ರಿಂದಲೇ ಆರಂಭವಾಗಿದ್ದು, ಈ ವರ್ಷ ಅದು ಇನ್ನಷ್ಟು ವ್ಯಾಪಕಗೊಳ್ಳಲಿದೆ. ದೇಶದಲ್ಲಿಯೇ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯವು ಇಂತಹ ಪ್ರಯತ್ನಕ್ಕೆ ಕೈ ಹಾಕಿದೆ. ಇದು ಆರಂಭವಾದ್ದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ 2021ರ ಡಿಸೆಂಬರ್ 29ನೇ ತಾರೀಕು ಪಂಚಾಯತ್ಗಳಿಗೆ ಕಳುಹಿಸಿದ ಆ ಒಂದು ಸುತ್ತೋಲೆಯಿಂದ. ಈ ಸುತ್ತೋಲೆ ಪ್ರಕಾರ ಯುವಜನರು ಹಾಗೂ ಯುವಜನ ಕಾರ್ಯಕರ್ತರು ಗ್ರಾಮ ಪಂಚಾಯತ್ಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಲು ಅನುಕೂಲವಾಗಲಿದೆ. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 7 ಕೋಟಿ 11 ಲಕ್ಷ ಜನ ಯುವಜನರಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 7 ಕೋಟಿ ಜನರಿದ್ದರೆ ಅದರಲ್ಲಿ 2 ಕೋಟಿ 11 ಲಕ್ಷ ಯುವಜನರು ಗ್ರಾಮೀಣ ಭಾಗದಲ್ಲಿಯೇ ಇದ್ದಾರೆ. ಈ 2 ಕೋಟಿ 11 ಲಕ್ಷ ಯುವಜನರು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಯುವಜನ ಗ್ರಾಮ ಸಭೆಗಳನ್ನು ನಡೆಸಲು ಆದೇಶ ಹೊರಡಿಸಿತ್ತು. ಜನವರಿ 12ರಂದು ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನವಿದ್ದು, ಅದನ್ನು ರಾಷ್ಟ್ರೀಯ ಯುವ ದಿನ ಎಂದು ಕೂಡ ಆಚರಿಸಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಪಂಚಾಯತ್ ರಾಜ್ ಇಲಾಖೆಯು ಜನವರಿ 12ರಿಂದ 18ರವರೆಗೆ ರಾಷ್ಟ್ರೀಯ ಯುವ ಸಪ್ತಾಹವನ್ನು ಪ್ರತಿ ವರ್ಷ ಆಚರಿಸುತ್ತಿದೆ. ಆ ವಾರದಲ್ಲಿ ಒಂದು ದಿನ, ಅಂದರೆ ಜನವರಿ 12ರಿಂದ 19ರ ಒಳಗೆ ಯಾವುದಾದರೂ ಒಂದು ದಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿಯೂ ಸಹ ವಿಶೇಷ ಯುವಜನ ಗ್ರಾಮ ಸಭೆಯನ್ನು ಆಯೋಜಿಸಬೇಕು ಎಂದು ಸರ್ಕಾರ ಆದೇಶ ಹೊರಡಿಸಿ 3 ವರ್ಷಗಳೇ ಕಳೆದಿವೆ. ಆದರೂ ಈ ಯುವಜನ ಗ್ರಾಮ ಸಭೆಯ ಮಹತ್ವದ ಬಗ್ಗೆ ಹೆಚ್ಚು ಜನರಿಗೆ ತಿಳಿಯದೇ ಇರುವುದು ಬೇಸರದ ವಿಚಾರ.
ಗ್ರಾಮ ಪಂಚಾಯಿತಿಗಳಲ್ಲಿ ಸಹ ಯುವಜನರನ್ನು ಒಟ್ಟುಗೂಡಿಸಿಕೊಂಡು ಆ ಯುವಜನರ ಜೀವನದ ಸ್ವರೂಪ ಹಾಗೂ ಸ್ಥಿತಿಗತಿಗಳನ್ನು ಅರಿತುಕೊಂಡು ಅವರ ಜೀವನದ ಸಬಲೀಕರಣಕ್ಕಾಗಿ, ಅಭಿವೃದ್ಧಿಗಾಗಿ ಯುವಜನರೊಡನೆ ಸಭೆ ನಡೆಸಬೇಕಾಗಿದೆ. ಈ ರೀತಿ ಯುವಜನರ ಸಭೆ ಮಾಡುವುದರಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಯುವಜನರನ್ನು ತೊಡಗಿಸಿಕೊಳ್ಳಲು ಹೆಚ್ಚು ಹೆಚ್ಚು ಅನುಕೂಲವಾಗ್ತದೆ ಎಂಬುದು ಸರ್ಕಾರದ ಮುಖ್ಯ ಆಶಯವಾಗಿದೆ. ಪ್ರಜಾಪ್ರಭುತ್ವದ ಜಾರಿಯಲ್ಲಿ ಯುವಜನರನ್ನು ಒಳಗೊಳ್ಳುವ ಈ ಮಹತ್ವದ ಯುವಜನ ಗ್ರಾಮ ಸಭೆಯಿಂದಾಗಿ ಪ್ರತಿ ಗ್ರಾಮಗಳ ಯುವಜನ ಸಂಘಟನೆಗಳು, ಯುವಕ ಮಂಡಳಿ, ಯುವತಿ ಮಂಡಳಿಗಳು ಪಂಚಾಯಿತಿಯ ಅಭಿವೃದ್ಧಿ ಯೋಜನೆಗಳೊಂದಿಗೆ ಹೆಜ್ಜೆ ಹಾಕಿದರೆ ಗ್ರಾಮೀಣ ಪ್ರದೇಶದ ಕುಂದುಕೊರತೆಗಳು ಹಾಗೂ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು. ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಸ್ಥಳೀಯ ಯುವಜನರು ಪರಸ್ಪರ ಪೂರಕವಾಗಿ ನಡೆಯಲು ಜನವರಿ 12ರಿಂದ 18ರವರೆಗೆ ನಡೆಯುವ ಯುವಜನ ಸಪ್ತಾಹ ಹಾಗೂ ಒಂದು ದಿನದ ಯುವಜನ ಗ್ರಾಮ ಸಭೆಯ ಮಹತ್ವದ ಘಟ್ಟವಾಗಿದೆ. ಈ ಸಭೆಯಲ್ಲಿ ಯುವಜನ ತಮ್ಮ ಶಿಕ್ಷಣ, ಸಾರಿಗೆ, ಆರೋಗ್ಯ, ಜೀವನೋಪಾಯ, ಗ್ರಂಥಾಲಯ ಇತ್ಯಾದಿ ಕುಂದುಕೊರತೆಗಳನ್ನು ಪಟ್ಟಿ ಮಾಡುವುದು, ಗ್ರಾಮ ಸ್ವಚ್ಛತೆ, ಪರಿಸರ ಸಂಬಂಧಿ ಚಟುವಟಿಕೆಗಳಲ್ಲಿ ಯುವಜನರು ಭಾಗವಹಿಸುವಂತೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು, ಹೀಗೆ ಹಲವು ವಿಚಾರಗಳನ್ನು ಚರ್ಚಿಸಿ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು. ಅವುಗಳನ್ನು ಪಂಚಾಯಿತಿ ಅಧಿಕಾರಿಗಳು ಆದ್ಯತೆಯ ಮೇರೆಗೆ ಪಟ್ಟಿ ಮಾಡಿ ಗ್ರಾಮ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಯೋಜನೆಯನ್ನು ರೂಪಿಸಿ ಅನುಷ್ಠಾನಕ್ಕೆ ಮುಂದಾಗುತ್ತಾರೆ. ಎಲ್ಲ ಗ್ರಾಮಗಳಲ್ಲಿರುವ ಯುವಕ ಯುವತಿಯರೇ, ಇನ್ನು ತಡ ಮಾಡಬೇಡಿ. ಇನ್ನು ಒಂದೇ ದಿನ ಇದೆ. ಯುವಜನರನ್ನು ಗ್ರಾಮ ಪಂಚಾಯಿತಿಗಳತ್ತ ಸೆಳೆಯಬೇಕೆಂಬ ಪಂಚಾಯತ್ ರಾಜ್ ಇಲಾಖೆಯ ಸದಾಶಯ ಮಹತ್ವ ಕಳೆದುಕೊಳ್ಳಬಾರದು. ಅಥವಾ ಕೇವಲ ನಾಮಕೆ ವಾಸ್ತೆ ಅಷ್ಟೇ ಕಾರ್ಯಕ್ರಮ ಎಂಬಂತಾಗದೆ ಸಕ್ರಿಯವಾಗಿ ಯುವಜನರು ಭಾಗವಹಿಸಲೇಬೇಕು. ನಿಮ್ಮ ಗ್ರಾಮದ ಪಂಚಾಯತ್ ಅಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಇಂದೇ ಭೇಟಿ ಮಾಡಿ ಯುವಜನ ಗ್ರಾಮ ಸಭೆಗೆ ದಿನವನ್ನು ನಿಗದಿ ಮಾಡಿ ಸಭೆ ನಡೆಸಲು ಈಗಲೇ ಅನುವು ಮಾಡಿಕೊಳ್ಳಿ. ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಅವರನ್ನು ಸಂಘಟನೆಯ ಜವಾಬ್ದಾರಿಯನ್ನು ಕೂಡ ಯುವಜನರೇ ತೆಗೆದುಕೊಳ್ಳಬೇಕಾಗಿದೆ. ಇಡೀ ಜಗತ್ತು ಹವಾಮಾನ ವೈಪರೀತ್ಯಕ್ಕೆ ಒಳಗಾಗಿ ತಾಪಮಾನ ಏರಿಕೆಯ ಬಿಸಿಯಲ್ಲಿ ನಲುಗ್ತಾ ಇದೆ. ಆ ಸಮಸ್ಯೆಯನ್ನು ಎದುರಿಸ್ತಾ ಇರುವ ಈ ದಿನಗಳಲ್ಲಿ ಖಂಡಿತ ಯುವಜನರು ಈಗ ಯುವಜನ ಗ್ರಾಮ ಸಭೆಗಳನ್ನೇ ವೇದಿಕೆಯಾಗಿಸಿಕೊಂಡು ದನಿ ಎತ್ತಬೇಕಾಗಿದೆ. ತಮ್ಮ ಮತ್ತು ಸಮುದಾಯದ ಎಲ್ಲರ ಹಿತದೃಷ್ಟಿಯಿಂದ ಗ್ರಾಮದ ಪರಿಸರ ಸಂರಕ್ಷಣೆ ಮತ್ತು ಅಭಿವೃದ್ಧಿಯ ರೂಪುರೇಷೆಗಳನ್ನು ಯುವಜನರೇ ಸಿದ್ಧಪಡಿಸಬೇಕಾಗಿದೆ. ಯುವಜನರು ಈ ದೇಶದ ಭವಿಷ್ಯವೂ ಹೌದು, ಅವರು ವರ್ತಮಾನ ಕೂಡ. ನಿಮ್ಮ ಸಮಸ್ಯೆಗಳಿಗೆ ಶೀಘ್ರ ಹಾಗೂ ಪ್ರಬಲವಾದ ಪರಿಹಾರದ ಪ್ರಸ್ತಾವನೆ ನಿಮ್ಮಿಂದಲೇ ಆಗಬೇಕಾಗಿದೆ. ಯುವಜನ ಗ್ರಾಮ ಸಭೆಯ ಸಂವಿಧಾನದ 73ನೇ ತಿದ್ದುಪಡಿಯ ಆಶಯದಂತೆ ಯುವಜನರ ಆಶೋತ್ತರಗಳ ಅಭಿವೃದ್ಧಿಗೆ ಸೂಕ್ತ ವೇದಿಕೆಯಾಗಲಿದೆ. ಯುವಜನರು ಭಾಗವಹಿಸಿ ಯುವಜನ ಗ್ರಾಮಸಭೆಯನ್ನು ಯಶಸ್ಸುಗೊಳಿಸಿ. ವೀಕ್ಷಕರೇ, ಇದಾಗಿತ್ತು ವಿಶ್ವಪಥ ಚಾನೆಲ್ನ ಯುವಜನ ಕಾಳಜಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. VishwapathaTv, ಇದು ಜನರ ಮಾಧ್ಯಮ.